ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇಂದು ನಾವು ಶ್ರೀ ಮದ್ದೂರಮ್ಮ ದೇವಿ ಸೇವಾ ಸಮಿತಿ ನಂಬರ್ ಹತ್ತು, ಪೈಪ್ಲೈನ್ ರೋಡ್, ಶ್ರೀನಗರ, ಬೆಂಗಳೂರು ಈ ದೇವಾಲಯಕ್ಕೆ ಬಂದಿದ್ದೇವೆ. ನೋಡಿ, ಅಪ್ಪು ಅವರ ಫೋಟೋ ಕೂಡ ಮುಂದೆ ಹಾಕಿದ್ದಾರೆ, ಚೆನ್ನಾಗಿದೆ ಅಲ್ಲ? ಶ್ರೀ ಮದ್ದೂರಮ್ಮ ದೇವಿ, ಶ್ರೀ ದೊಡ್ಡಮ್ಮ ದೇವಿ, ಶ್ರೀ ಆದಿಶಕ್ತಿ ದೇವಿಯ ದೇವಸ್ಥಾನ. ಇಂದು ವಿಶೇಷವೇನೆಂದರೆ ದಿನಾಂಕ ಇಪ್ಪತ್ತು ಮೇ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ಮೇ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಶ್ರೀ ಜಗನ್ಮಾತ ಶ್ರೀ ಮದ್ದೂರಮ್ಮ, ಶ್ರೀ ದೊಡ್ಡಮ್ಮ, ಶ್ರೀ ಆದಿಶಕ್ತಿ ದೇವಿ ಜಾತ್ರಾ ಮಹೋತ್ಸವ ನಡೆಯುತ್ತಿದೆ. ಗ್ರಾಮ ದೇವತೆಯಾದ ಶ್ರೀ ಮದ್ದೂರಮ್ಮ ದೇವಿಯ ಅಗ್ನಿಕೊಂಡ ಮಹೋತ್ಸವ ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಬೆಳಗ್ಗೆ ಸುಮಾರು ಎಂಟು ಮೂವತ್ತಕ್ಕೆ ಇದೆ. ನೋಡಿ, ಅಗ್ನಿಕೊಂಡ ಇಲ್ಲೇ ನಡೆಯೋದು. ಸೊ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಾವು ಹಿಂದಿನ ದಿನ ಅಂದರೆ ಮಂಗಳವಾರ ಮೇ ಇಪ್ಪತ್ತರಂದು ಸುಮಾರು ಸಂಜೆ ಎಂಟೂವರೆಗೆ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಲೈಟೆಲ್ಲ ಸುತ್ತಲೂ ಕೂಡ ಬಣ್ಣದ ವಿದ್ಯುತ್ ಲೈಟ್ಗಳಿಂದ ದೇವಸ್ಥಾನ ಕಂಗೊಳಿಸುತ್ತಿದೆ. ಸೊ ಬನ್ನಿ, ಆ ತಾಯಿಯ ದರ್ಶನ ಪಡೆಯೋಣ. ತುಂಬ ಚೆನ್ನಾಗಿದೆ ಅಲ್ವಾ ದೇವಸ್ಥಾನ. ಮದ್ದೂರಮ್ಮ ಫೀಲ್ಡ್ ಇದೆಯಲ್ಲ, ಅದರ ಎದುರುಗಡೆನೇ ಆ ತಾಯಿ ದೇವಸ್ಥಾನ ಕೂಡ ಇದೆ. ಸಪ್ತ ಮಾತೃಕೆಯರು ನೋಡಿ, ಇದು ಸಪ್ತ ಮಾತೃಕೆಯರದು. ಇದು ದೇವಸ್ಥಾನದ ಒಳಗಡೆ ಗೋಪುರ ತಾಯಿದು. ನೀವು ಎಂದಾದರೂ ಈ ದೇವಾಲಯಕ್ಕೆ ಬಂದಿದ್ದರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕ್ಯೂಟಾಗಿದೆ ಅಲ್ಲ ನೋಡಿ ಸಪ್ತ ಮಾತೃಕೆಯರು. ಈಗ ದೇವಸ್ಥಾನದ ಒಳಗೆ ಹೋಗೋಣ ಬನ್ನಿ. ನೋಡಿ, ನಾನು ಗೌರಿ ಇಬ್ಬರು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ನಾವು ಕೂಡ ಇದೇ ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಬಂದಿರೋದು. ಆ ತಾಯಿ ಮದ್ದೂರಮ್ಮ ಇದು. ತಾಯಿಯ ದರ್ಶನ ಪಡೆದುಕೊಳ್ಳಿ. ಬುಧವಾರ ಬೆಳಗ್ಗೆ ಅಗ್ನಿಕೊಂಡ ಪ್ರವೇಶ ಇರುತ್ತದೆ. ಅವಾಗೂ ಕೂಡ ವಿಡಿಯೋನ ತೆಗೆದಿದ್ದೇವೆ. ಈ ವಿಡಿಯೋದಲ್ಲಿ ಸ್ಲಿಪ್ ಮಾಡಿದೆ ನೋಡಿ, ಮುಂದೆ ಇದೆ. ತಾಯಿ ಆದಿಶಕ್ತಿ ದರ್ಶನ ಪಡೆದುಕೊಳ್ಳಿ. ಇದು ಮದ್ದೂರಮ್ಮ ತಾಯಿ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥಕ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣ ನಮಸ್ತುತೆ. ಇದು ದೇವ ಕುಣಿತದ್ದು ನೋಡಿ. ಇದು ದೊಡ್ಡಮ್ಮ ದೇವಿ ಗರ್ಭಗುಡಿಯಲ್ಲಿರೋದು. ಉತ್ಸವ ಮೂರ್ತಿ ಹಾಗೂ ದೇವ ಕುಣಿತ ಇರಲ್ಲ, ದೇವ ಕುಣಿತ ಅಂತಾರಲ್ಲ, ಅದು ಕೂಡ ಇದೆ. ತಾಯಿ ಮದ್ದೂರಮ್ಮ.
ಇದು ದೊಡ್ಡಮ್ಮ ತಾಯಿ, ಇದು ದೇವ ಕುಣಿತದ್ದು. ನಾವು ಹಿಂದಿನ ದಿನ ರಾತ್ರಿ ಬಂದು ಈ ವಿಡಿಯೋ ಎಲ್ಲ ತಕ್ಕೊಂಡಿರೋದು, ಬೆಳಗ್ಗೆನೂ ಕೂಡ ತೋರಿಸ್ತೀವಿ. ಸೊ ಈಗ ಇನ್ನು ಸಿಂಪಲಾಗಿ ಅಲಂಕಾರ ಮಾಡಿದ್ದಾರೆ. ಆಮೇಲೆ ತುಂಬ ಚೆನ್ನಾಗಿ ತಾಯಿಗೆ ಹೂಗಳಿಂದ ಅಲಂಕಾರ ಮಾಡ್ತಾರೆ ಬೆಳಗ್ಗೆ ಅಷ್ಟರಲ್ಲಿ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನೋಡಿ, ದೇವಾಲಯದ ಇನ್ನೊಂದು ಕಡೆ ಮುಂಭಾಗ ಅಂದರೆ ಫೀಲ್ಡ್ ಇದೆಯಲ್ಲ, ಅದರ ಎದುರುಗಡೆ ಗೋಪುರ ಇದೆ. ಇದೇ ದೇವಸ್ಥಾನದ ಮುಂಭಾಗ ಎರಡು ಕಡೆ ಎಂಟ್ರೆನ್ಸ್ ಇದೆ ದೇವಸ್ಥಾನಕ್ಕೆ ಹೋಗೋಕ್ಕೆ. ಇಲ್ಲೂ ಕೂಡ ಇದೆ, ಮುಂದೆ ಕೂಡ ಕಾರ್ನರಲ್ಲಿ ಕೂಡ ದೇವಸ್ಥಾನಕ್ಕೆ ಹೋಗ್ಬೋದು. ಇದು ಮೇನ್ ಗೇಟ್ ಅಂತಾರೆ. ಇಲ್ಲೇ ತಾಯಿಯ ಗೋಪುರ ಇರೋದು, ಇದೇ ಮುಖ್ಯ. ಅದು ಹಿಂದ್ಗಡೆ ಎರಡು ಕಡೆ ರಸ್ತೆ ಇದೆ, ಎರಡು ಕಡೆಯಿಂದ ಕೂಡ ಹೋಗ್ಬೋದು ದೇವಾಲಯಕ್ಕೆ. ನೋಡಿ, ಈಗ ಬೆಳಗ್ಗೆನೂ ಕೂಡ ಬಂದಿದ್ದೇವೆ. ಸೊ ಮತ್ತೊಮ್ಮೆ ತಾಯಿಯ ದರ್ಶನ ಪಡೆದುಕೊಳ್ಳಿ. ತುಂಬ ಚೆನ್ನಾಗಿ ತಾಯಿಗೆ ಅಲಂಕಾರ ಮಾಡಿದ್ದಾನೆ ನೋಡಿ. ಕೊಂಡ ಕೂಡ ಹಾಕಿದ್ದಾರೆ, ಆಗಲೇ ಕೊಂಡಕ್ಕೆ ರೆಡಿ ಮಾಡಿದ್ದಾರೆ. ರಾತ್ರಿ ಎಲ್ಲ ಮಳೆ ಬರ್ತಿತ್ತು, ಅಂದರೆ ಅಷ್ಟಾಗಿ ಬರಲಿಲ್ಲ ಮಳೆ. ಸೊ ಇವ್ರಿಗೂ ಕೂಡ ತುಂಬಾ ಅನುಕೂಲ ಆಯಿತು. ಮಳೆ ಬಂದರೆ ಏನು ಮಾಡ್ತಾರೋ ಅಂದ್ಕೊಂಡಿದ್ವಿ, ತುಂಬ ಜೋರಾಗಿ ಕೂಡ ಮಳೆ ಬರ್ತಿದೆಯಲ್ಲ. ನೋಡಿ, ಆ ತಾಯಿ ಮದ್ದೂರಮ್ಮಂಗೆ ವಿಶೇಷವಾಗಿ ಅಲಂಕಾರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರಲ್ಲ ಆ ತಾಯಿ. ಎಲ್ಲ ಕಡೆ ದೇವ್ರ ದೇವತೆಗಳಿಗೆ ದೇವರುಗಳಿಗೆ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ತಾಯಿ ಆದಿಶಕ್ತಿಗೂ ಕೂಡ ಹೂವಿಂದ ಅಲಂಕಾರ ಮಾಡಿದ್ದಾರೆ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥಕ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಕದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ನೋಡಿ, ಈ ವಿಡಿಯೋ ಎಲ್ಲ ಬೆಳಗ್ಗೆ ಹಿಡ್ದಿರೋದು. ಸೊ ಇನ್ನೇನು ಭಕ್ತಾದಿಗಳೆಲ್ಲ ಆಗಮಿಸುತ್ತಾ ಇದ್ದಾರೆ. ನೋಡಿ, ಇಲ್ಲಿ ತಮಟೆ ವಾದ್ಯದೊಂದಿಗೆ ಮದ್ದೂರಮ್ಮ ದೇವರನ್ನು ಹೊತ್ಕೊಂಡು ಬರ್ತಾ ಇದ್ದಾರೆ. ಕಳಸ ಹಾಗೂ ಆರತಿ, ತಂಬಿಟ್ಟಿನ ಆರತಿ ಕೂಡ ಬರ್ತಿದೆ ತಮಟೆಯೊಂದಿಗೆ.
ನೋಡಿ, ಮುಂದೆ ಕಳಸ ಬರ್ತಿದೆ. ಇವರೇ ಕೊಂಡ ಆಯೋರು. ಕೊಂಡವನ್ನು ತಲೆ ಮೇಲೆ ಹೊತ್ಕೊಂಬಂದು ಮದ್ದೂರಮ್ಮ ತಾಯಿನ ಹಿಂದ್ಗಡೆ ಆರತಿ ಎಲ್ಲ ಸುಮಂಗಲಿಯರು ತರ್ತಿದ್ದಾರೆ ತಾಯಿಗೆ. ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ಆ ಮದ್ದೂರಮ್ಮ ದೇವಿಯವರವರು ಒಂದು ಇದು ಜಲಕಂಠೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕಲ್ಯಾಣಿ ಇದೆ, ಅಲ್ಲಿ ಸ್ನಾನ ಮಾಡಿ ಅಲ್ಲಿಂದ ತಾಯಿನ ಹೊತ್ತಿ ಮೆರವಣಿಗೆ ಮೂಲಕ ಬಂದು ಅಗ್ನಿಕೊಂಡ ಪ್ರವೇಶ ಮಾಡ್ತಾರೆ. ಸುಮಂಗಲಿಯರೆಲ್ಲ ಆರತಿಯನ್ನು ಹೊತ್ತು ತರುತ್ತಿದ್ದಾರೆ. ಇದು ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಅಲ್ಲೂ ಕೂಡ ನಮಸ್ಕಾರ ಮಾಡಿ ತೆಂಗಿನಕಾಯಿ ಒಡೆದು ಮುಂದೆ ಸಾಗುತ್ತಾರೆ. ನೋಡಿ, ಈ ವಿಡಿಯೋ ಎಲ್ಲ ಗಣೇಶನೇ ಹೋಗಿ ಹಿಡ್ಕೊಂಬಂದಿರೋದು. ಆಮೇಲೆ ನಾವು ಕೂಡ ಜಾಯ್ನ್ ಆದ್ವಿ. ಅಗ್ನಿಕೊಂಡಕ್ಕೆಲ್ಲ ರೆಡಿ ಆಗಿದ್ದಾರೆ. ಈಗ ಭಕ್ತಾದಿಗಳೆಲ್ಲ ಬಂದು ಸಾಲಲ್ಲಿ ಅದನ್ನು ವೀಕ್ಷಿಸಲು ನಿಂತಿದ್ದಾರೆ. ಕೆಲವರು ಅವರ ಮನೆ ಮಾಡಿ ಮೇಲೆಲ್ಲ ನಿಂತಿದ್ದಾರೆ. ನೋಡಿ, ನಾನು ಗೌರಿ ಇಬ್ಬರು ಬರ್ತಾ ಇದ್ದೀವಿ. ಸೊ ಅಗ್ನಿಕೊಂಡ ವೀಕ್ಷಿಸೋದು ಇದೇ ಫಸ್ಟ್ ಟೈಮ್. ಸೊ ನಾನು ಗೌರಿ ಇಬ್ಬರು ದೇವಸ್ಥಾನದ ಒಳಗಡೆ ಹೋಗಿ ಆ ತಾಯಿಯ ದರ್ಶನ ಮಾಡಿಕೊಂಡೆವು. ತುಂಬ ಚೆನ್ನಾಗಿದೆ ಎಲ್ಲ ದೇವಸ್ಥಾನ. ಸೊ ಫೋಟೋ ಹಾಗೂ ವಿಡಿಯೋ ಕೂಡ ತೆಗೆಸ್ಕೊಂಡೆ. ಸೊ ಈಗಾದರೆ ರಶ್ ಇರಲ್ಲ, ಆಮೇಲೆ ರಶ್ ಆಗುತ್ತೆ. ಸೊ ಫ್ರೀ ಆಗಿತ್ತು. ಅಗ್ನಿಕೊಂಡವನ್ನು ವೀಕ್ಷಿಸಲು ನಿಂತಿದ್ದೇವೆ ನೋಡಿ, ನಾನು ಗೌರಿ ಇಬ್ಬರು. ಕೆಂಡಕ್ಕೆಲ್ಲ ಸೊಪ್ಪಿನಿಂದ ಗಾಳಿ ಬೀಸ್ತಿದ್ದಾರೆ, ಕ್ಲೀನಾಗಿ ಕೆಂಡ ಆಗಲಿ ಅಂತ. ನೋಡಿ, ಆ ತಾಯಿ ಮದ್ದೂರಮ್ಮನ ತಾಯಿನ ಹೊತ್ಕೊಂಡು ಬರ್ತಿದ್ದಾರೆ. ದೇವ ಕುಣಿತ ಅಂತಾರೆ, ಕುಣ್ಕೊಂಡು ಬರ್ತಿದ್ದಾರೆ. ಮೊದಲಿಗೆ ಒಂದು ದೇವಸ್ಥಾನ ಪ್ರದಕ್ಷಿಣೆ ಹಾಕ್ತಾರೆ ಒಂದು ರೌಂಡು, ಆಮೇಲೆ ಅಗ್ನಿಕೊಂಡ ಪ್ರವೇಶವನ್ನು ಮಾಡ್ತಾರೆ.
ಸೊ ಬುಧವಾರ ಅಂತೂ ಇಪ್ಪತ್ತೊಂದನೇ ತಾರೀಕು ಬುಧವಾರ ಇದು ಅಗ್ನಿಕೊಂಡ ಪ್ರವೇಶ ಇರೋದು. ಇಪ್ಪತ್ತೆರಡನೇ ತಾರೀಕು ಗುರುವಾರ ಸೊ ಅದ್ಧೂರಿಯಾಗಿ ಶ್ರೀ ಮದ್ದೂರಮ್ಮ ದೇವಿಯ ಬೆಳ್ಳಿಯ ಪಲ್ಲಕ್ಕಿ ಉತ್ಸವ ಕೂಡ ನಡೆಯುತ್ತದೆ. ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆಯುತ್ತದೆ. ಕಂಸಾಳೆ ಕುಣಿತ, ನಂದಿ ಕಂಬ ಕುಣಿತ, ವೀರಗಾಸೆ, ಕೀಲ್ಕುಣಿತ, ಡೊಳ್ಳು ಕುಣಿತ, ತಮಟೆ ವಾದ್ಯ ಇತ್ಯಾದಿ ಕಾರ್ಯಕ್ರಮಗಳು ಕೂಡ ಇದೆ. ಶ್ರೀ ಮದ್ದೂರಮ್ಮ ದೇವಿ, ಪಟ್ಟಾಳಮ್ಮ ದೇವಿ, ಶ್ರೀ ಅಟ್ಟಿಲಕ್ಕಮ್ಮ, ಜಲ್ದಿಗೆರೆಯಮ್ಮ ದೇವಿಯ ಪೂಜಾ ಕುಣಿತ ಕೂಡ ನಡೆಯುತ್ತದೆ. ಶ್ರೀನಗರ ಮುಖ್ಯ ರಸ್ತೆಗಳಲ್ಲೆಲ್ಲ ಮೆರವಣಿಗೆ ಕೂಡ ಆಗುತ್ತೆ. ಸೊ ಶುಕ್ರವಾರ ಇಪ್ಪತ್ತ್ಮೂರನೇ ತಾರೀಕು ಅವತ್ತು ಅಮ್ಮನವರ ಉಯ್ಯಾಲೋತ್ಸವ ಕೂಡ ಇದೆ, ಸಂಜೆ ಆರು ಗಂಟೆಯ ನಂತರ. ನೀವು ಕೂಡ ಈ ತಾಯಿಯ ದರ್ಶನಕ್ಕೆ ಬನ್ನಿ, ತುಂಬ ಚೆನ್ನಾಗಿರ್ತದೆ. ಇಪ್ಪತ್ನಾ ಇಪ್ಪತ್ತು ಮಂಗಳವಾರದಿಂದ ಹಿಡಿದು ಶುಕ್ರವಾರ ಇಪ್ಪತ್ತ್ಮೂರನೇ ತಾರೀಕು ತನಕ ಈ ದೇವಸ್ಥಾನದಲ್ಲಿ ವಿವಿಧ ಕಾರ್ಯಕ್ರಮಗಳೆಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೆಯುತ್ತೆ. ನೋಡಿ, ಈಗ ಒಂದು ಪ್ರದಕ್ಷಿಣೆ ಬರ್ತಾರೆ, ನಂತರ ಅಗ್ನಿಕೊಂಡ ಪ್ರವೇಶ. ನೋಡಿ, ಒಂದು ಪ್ರದಕ್ಷಿಣೆ ಬಂದರು ದೇವಾಲಯದ ಸುತ್ತ. ಮೊದಲು ಜನ ಸ್ವಲ್ಪ ಸಿಂಪಲ್ಲಾಗಿ ವಿರಳವಾಗಿದ್ದರು. ಈಗ ಅಗ್ನಿಕೊಂಡ ಪ್ರವೇಶ ಜನಸಾಗರವೇ ಹರಿದು ಬಂದಿದೆ. ಸುತ್ತ ನೋಡಿದರೂ ಭಕ್ತ ಸಾಗರವೇ ಇದೆ. ನೋಡಿ, ಇನ್ನೇನು ಕೆಲವು ಕ್ಷಣದಲ್ಲಿ ಆ ಮದ್ದೂರಮ್ಮ ತಾಯಿ ಅಗ್ನಿಕೊಂಡ ಪ್ರವೇಶ ನಡೆಯುತ್ತದೆ. ನಾನು, ಗೌರಿ, ಗಣೇಶ, ರಾಮಕೃಷ್ಣ, ಮಾರ್ಕಂಡ ನಾವು ಐದು ಜನನೂ ಬಂದಿದ್ದೀವಿ. ಸೊ ನೋಡಿ, ಸುತ್ತಲೂ ಕೂಡ ಜನವೋ ಜನ. ಕೆಲವು ಮಾಡಿ ಮೇಲೆ ಕೂಡ ನಿಂತಿದ್ದಾರೆ ಮನೆಯವರವರು ವೀಕ್ಷಿಸಲು. ನೋಡಿ, ನೃತ್ಯ ಮಾಡ್ತಿದ್ದಾರೆ ದೇವರ ನೃತ್ಯವನ್ನು. ನೋಡಿ, ಈಗ ಕಳಸದೊಂದಿಗೆ ದೇವರು ಮುಂದೆ ಸಾಗ್ತಾ ಇದೆ.
ನೋಡಿ, ಇನ್ನೇನು ಅಗ್ನಿ ಪ್ರವೇಶಕೊಂಡ ಜರುಗುತ್ತದೆ ನೋಡಿ. ಅಗ್ನಿಕೊಂಡದ ಮೇಲೆ ಆ ಮದ್ದೂರಮ್ಮ ತಾಯಿಯನ್ನು ಹೊತ್ತವರು ಪುರೋಹಿತರು ನಡೆದುಕೊಂಡು ಬರುತ್ತಾರೆ. ಇವರು ತಟ್ಟೆಯಲ್ಲಿ ಪಾದುಕೆ ಹೊತ್ಕೊಂಡಿದ್ದಾರೆ ನೋಡಿ. ನೋಡಿ, ಈಗ ಜನರ ಜೈಘೋಷ ಕೂಡ ಮೊಳಗ್ತಾ ಇದೆ ನೋಡಿ. ಈಗ ಅಗ್ನಿಕೊಂಡ ಪ್ರವೇಶ ಆಯಿತು. ಇವರೇ ಅಗ್ನಿಕೊಂಡ ಪ್ರವೇಶ ಮಾಡಿದವರು. ತಾಯಿ ಮದ್ದೂರಮ್ಮ ದೇವರನ್ನು ಹೊತ್ತುಕೊಂಡು ಎಲ್ಲರೂ ಕೂಡ ಜೈಕಾರ ಹಾಕ್ತಿದ್ದಾರೆ ತಾಯಿ ಮದ್ದೂರಮ್ಮ ದೇವಿಗೆ. ಈಗ ಒಂದು ಪ್ರದಕ್ಷಿಣೆ ಬಂದು ದೇವಸ್ಥಾನದೊಳಗೆ ಹೋಗ್ತಾರೆ. ತುಂಬ ಚೆನ್ನಾಗಿದೆ ಅಲ್ಲ ಈ ವಿಡಿಯೋ? ತುಂಬ ಚೆನ್ನಾಗಿದ್ರೆ ನಮಗೆ ಒಂದು ಲೈಕ್ ಕೊಡಿ, ಅದರ ಮುಖಾಂತರ ನಮಗೆ ಪ್ರೋತ್ಸಾಹ ನೀಡಿ. ಇನ್ನು ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೇವೆ. ನೋಡಿ, ನಾನು ಗೌರಿ ಇಬ್ಬರು ನಿಂತಿದ್ದೀವಿ ನೋಡ್ತಾ. ಗೌರಿ ಎಲ್ಲರಿಗೂ ಹಾಯ್ ಹೇಳಿದ್ಲು. ಈಗ ಮದ್ದೂರಮ್ಮ ತಾಯಿನ ಸಪ್ತಮಾತೃಕೆಯರು ಇದ್ದಾರೆ ಇದೆಯಲ್ಲ, ಅಲ್ಲಿ ಇಳಿಸ್ತಾರೆ. ಹೂವು ತಂದಿರೋರು ಆ ತಾಯಿ ಮೇಲೆ ಹೂವನ್ನು ಹಾಕ್ತಾರೆ. ನೋಡಿ, ತಟ್ಟೆಯಲ್ಲಿ ಪಾದುಕೆ ಇಟ್ಕೊಂಡಿದ್ದಾರೆ ನೋಡಿ. ಆಗಲೇ ಜನನೇ ಇದ್ದಿಲ್ಲ ನೋಡಿ, ಎಷ್ಟೊಂದು ಜನ ಭಕ್ತ ಸಾಗರ ಬಂದಿದೆ. ಡ್ಯಾನ್ಸ್ ನೃತ್ಯ ಮಾಡ್ತಿದ್ದಾರೆ. ಈಗ ಕಳಸ ಎಲ್ಲ ದೇವ ಆರತಿ ಎಲ್ಲ ದೇವಸ್ಥಾನದೊಳಗೆ ಹೋಗ್ತಾರೆ ನೋಡಿ. ಹೊತ್ತವರು ಈ ರೀತಿ ಹೋಗ್ತಿದ್ದಾರೆ.
ತಾಯಿ ಮದ್ದೂರಮ್ಮ ದೇವಿನ ಸಪ್ತ ಮಾತೃ ಒಂದು ಪ್ರದಕ್ಷಿಣೆ ಬಂದು ಸಪ್ತ ಮಾತೃ ಮುಗಿಸ್ತಾರೆ. ಅಲ್ಲೇ ಇರ್ತಾರೆ ಎಲ್ಲರ ದರ್ಶನ. ನೋಡಿ, ಆರತಿ ಎಲ್ಲ ಮಾಡ್ಕೊಂಬಂದಿದ್ದಾರೆ ಅಲ್ಲಿರೋರು. ಅಲ್ಲಿರೋರಿಗೆಲ್ಲ ದೊಡ್ಡ ಊರಬ್ಬ, ಒಂದು ದೊಡ್ಡ ಜಾತ್ರೆ ಥರ. ನೋಡಿ, ಆರತಿ ಕೂಡ ತುಂಬ ಚೆನ್ನಾಗಿದೆ ಅಲ್ವಾ, ಆರತಿ ಮಾಡ್ಕೊಂಬಂದಿರೋದು. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದರೂ ಹೊಸಬ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಈ ಜಾತ್ರಾ ಮಹೋತ್ಸವದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. ಧನ್ಯವಾದಗಳು.